But you like people screwing with you because for whatever fucking reason, right? But your husband can't get a little action during the day, but you just sit here and, and act like nothing. Yes, it does. It has everything to do with it.
ಏ ಹುಡುಗ, ಬಾಯ್ಲಿ ಬಾ.
It has everything to do with you to sit here and practice. Look at me when I talk to you.
ಎಂಥದ್ದು ಅವ್ರದ್ದು ಗಲಾಟೆ? ಜೋರು ಜೋರು ಬೊಬ್ಬೆ ಕೇಳ್ತಾ ಉಂಟು ಬೆಳಿಗ್ಗೆ ಬೆಳಿಗ್ಗೆ. ನೀ ಹಾಲು ಕೊಡ್ಲಿಕ್ಕೆ ಹೋಗುದಾ? ಹಾಂ, ಹೌದು, ನಿನ್ನೆ ಸೌಂಡ್ ಕುಡ್ಕೊಂಡು ಬಂದಿದ್ದ. ಹೌದಾ? ಎಂತ ಮಾಡ್ಲಿಕ್ಕಾಗ್ತದೆ ಪಾಪ ಅವಳ ಗ್ರಾಚಾರ. ನೋಡು ನೋಡು ಹೇಗೆ ಬೊಬ್ಬೆ ಹೊಡಿತಿದ್ದಾನೆ ಅಂತ. ಬಹುಶಃ ಕುಡ್ದದ್ದು ಇಳಿಲಿಲ್ಲಾಗಿರ್ಬೇಕು. ಹೌದಾ? ಹಾಂ, ನಿನಗೆ ಹಾಲು ಕೊಟ್ಟು ಇನ್ನು ಕಾಲೇಜಿಗೆ ಹೋಗ್ಬೇಕಾ? ಸರಿ ಸರಿ, ನೀ ಹೋಗಾಯ್ತಾ. ಬೇರೆಯವರ ಮನೆ ವಿಷಯ ನಮಗೆ ಯಾಕೆ? ಬೊಬ್ಬೆ ಕೇಳಿತಲ್ಲ, ಹಾಗೆ ಕಿವಿ ಕೊಟ್ಟದು. ಎಷ್ಟು ಅಂತ ಕೇಳುದು, ಎಷ್ಟು ಅಂತ ಅವಳನ್ನು ಸಮಾಧಾನ ಮಾಡುದು ಪಾಪ. ಸರಿ ಸರಿ, ನೀ ಹೋಗು. ನನಗೆ ಇನ್ನು ಪದಾರ್ಥ ಆಗಬೇಕು, ನಾನು ಒಳಗೆ ಹೋಗ್ತೇನೆ. ಅವರನ್ನು ಎಂತ ಮಾಡುದೇನು? ಸರಿ ಆಯ್ತಾ.